ಮಾತಾಡುದು ಏನು?
ಆ ವಿಷಯ ಹೇಳ್ರಿ.
ಏ ಮಾತಾಡಿದ ವಿಷಯ.
ವಿಷಯ ಹೇಳ್ಬೇಕಲ್ಲ.
314
114 ರೂಪಾಯಿಂದ ಇದು.
ಕೈ ಮ್ಯಾಲ್ ಮಾಡ್ರಿ ಎಲ್ಲಾರು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಇವತ್ತು ಜಮಖಂಡಿ ತಾಲೂಕಿನ ಕರ್ನಾಟಕ ರಾಜ್ಯ ರೈತ ಸಂಘದ ಪದಾಧಿಕಾರಿಗಳು ಹಾಗೂ ತಾಲೂಕಿನ ಎಲ್ಲ ನಮ್ಮ ಸದಸ್ಯರ ಸಭೆ ಇವತ್ತೊಂದು ಮಾಡಿ ಏನು ತೀರ್ಮಾನ ಮಾಡಿದೀವಪ್ಪ ಅಂತ ಹೇಳ್ತೀವಿ ಅಂದ್ರೆ, ಈ ಪ್ರಸಕ್ತ ಸಾಲಿನ ಹಂಗಾಮ ಏನು ಕಾರ್ಖಾನೆ ಪ್ರಾರಂಭ ಆಗುವಂಥದ್ದು 25-26ರದ್ದು ಅಕ್ಟೋಬರು ನವೆಂಬರು ಪ್ರಾರಂಭ ಮಾಡ್ತಾರೆ ಅವ್ರ. ಆದ್ರೆ ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ಒಂದೇನಪ್ಪ ಅಂತ ಹೇಳಂದ್ರೆ, ಸರ್ಕಾರ ಮತ್ತು ಕಾರ್ಖಾನೆಗಳವರು ತಕ್ಷಣನ ಭಾಳ ನೀವು ವಿಳಂಬ ಮಾಡಲಾರ್ದನ ತಕ್ಷಣ ಒಂದು ನಾಲ್ಕಾರು ದಿನದೊಳಗೆ ಏನು ಹಿಂದೆ ನಾವು ಏನು ಕಬ್ಬು ಕೊಟ್ಟಿದ್ದೀವಲ್ಲ, 24-25ರ ಹಂಗಾಮ ಇರ್ಬೋದು, ಹಿಂದೆ 21-22 ಇರ್ಬೋದು, ಆಮೇಲೆ 23-24ರ ಹಂಗಾಮ ಹಿಡ್ಕೊಂಡ ಹಿಂದಿನ ಸಾಲಿನೊಳಗೆ ಏನು ಕಬ್ಬು ಕೊಟ್ಟಿದ್ದೀವಲ್ಲ, ಅದಕ್ಕೆ ಬಾಕಿಗಳನ್ನ ಕೊಡ್ತಕ್ಕದ್ದು ಏನೈತಲ್ಲ ಅವನ್ನ ಕೊಡಬೇಕು. ಕಳೆದ ಸಾಲಿಂದ ಏನೈತಲ್ಲ ಎಷ್ಟು ನೀವು ಅಂತಿಮ ಕಂತಿನ ಹಣ ಕೊಡ್ತೀವಿ ಅನ್ನುವಂಥದ್ದನ್ನು ಸ್ಪಷ್ಟ ಮಾಡಬೇಕು. ಇನ್ನು ಮುಂದೇನು ನೀವು 25-26 ಹಂಗಾಮಿಗೆ ಏನು ಪ್ರತಿ ಟನ್ ಕಬ್ಬಿಗೆ ಏನು ದರ ನಿಗದಿ ಮಾಡ್ತೀರಿ ಅನ್ನುವಂಥದ್ದನ್ನ ನೀವು ತಕ್ಷಣ ಘೋಷಣೆ ಮಾಡ್ಕೋಬೇಕು. ಇಲ್ಲಪ್ಪ ಅಂತ ಹೇಳಿ ಅಂದ್ರೆ, ಇದು ನೀವು ವಿಳಂಬ ಮಾಡಿದ್ದ ಅಂತ ಹೇಳಿ ಅಂದ್ರೆ, ನಾವು ಇಡೀ ಜಿಲ್ಲೆಯಾದ್ಯಂತ ಎಲ್ಲ ಕಬ್ಬು ಬೆಳೆಗಾರರು ರೈತ ಸಂಘದ, ಕರ್ನಾಟಕ ರಾಜ್ಯ ರೈತ ಸಂಘದ ನೇತೃತ್ವದೊಳಗ ಒಂದು ಬೃಹತ್ ಹೋರಾಟನ ಹಮ್ಮಿಕೊಳ್ಳುವಂಥದ್ದನ್ನ ತೀರ್ಮಾನ ಮಾಡಿದ್ವಿ ಒಂದನೇದು. ಎರಡನೇದು ಏನಪ್ಪ ಅಂದ್ರೆ, ಇವತ್ತಿನ ಸಭೆದೊಳಗ ತಕ್ಷಣ ತೀರ್ಮಾನ ಮಾಡಿದ ಏನಪ್ಪ ಅಂತೇಳಿ ಅಂದ್ರೆ, ನಾವು 25ನೇ ತಾರೀಕು ಶುಕ್ರವಾರ ದಿನ ಮುಧೋಳದ ರಾಯಣ್ಣನ ಸರ್ಕಲ್ನಲ್ಲಿರುವಂಥ GLBC IBಯಲ್ಲಿ ಸುಮಾರು 3 ಗಂಟೆಗೆ, ಮಧ್ಯಾಹ್ನ 3 ಗಂಟೆಗೆ ಅವತ್ತು ನಾವು ಶುಕ್ರವಾರ ದಿನ ಎಲ್ಲರೂ ಇಡೀ ಜಿಲ್ಲೆಯ ಎಲ್ಲ ಕಬ್ಬು ಬೆಳೆಗಾರರು ಮತ್ತು ಕಬ್ಬು ಕಟಾವುದಾರರು, ಗ್ಯಾಂಗಿನ ಮಾಲೀಕರು, ಗ್ಯಾಂಗಿನ ಸದಸ್ಯರು, ಎಲ್ಲರೂ ಗ್ಯಾಂಗಿನವರು ಅವತ್ತಿನ ದಿನ ಬರ್ಬೇಕಾಗತ್ತಿ. ಏನ್ ಸಮಸ್ಯೆ ಅಂದ್ರೆ, ಚರ್ಚೆ ಏನಪ್ಪಾ ಅಂತ ಹೇಳಿದ್ರೆ, ಪ್ರಮುಖವಾದಂಥದ್ದು ಕಳೆದ ಸಾಲಿನೊಳಗ ಒಂದು ಬಾಕಿ ಅರ್ಜಿ ಸಾಲದೊಳಗೇನು 114 ರೂಪಾಯಿ ಕಾರ್ಖಾನೆಯವರು ಕಟಾವುದಾರರಿಗೆ ಬಾಕಿ ಇಟ್ಕೊಂಡಿದ್ದಾರೆ. ಅದು ಏನೋ ಸಮಸ್ಯೆ ಆಗಿ ಇಟ್ಕೊಂಡಿದ್ದಾರೆ ಗೊತ್ತಿಲ್ಲ. ಆದ್ರೆ ಅವರು ಮಹಾರಾಷ್ಟ್ರದಿಂದ ಏನು ಕಬ್ಬು ಕಟಾವುದಾರ ಗ್ಯಾಂಗ್ ಬಂದಿದ್ವಲ್ಲ, ಅವ್ರಿಗೆ ಆಲ್ರೆಡಿ ಪೇಮೆಂಟ್ ಮಾಡಿಬಿಟ್ಟಿದ್ದಾರೆ. ಅದನ್ನ ಸರಿಪಡಿಸುವಂತದ್ದಕ್ಕೆ ಚರ್ಚೆ ಇಟ್ಕೊಂಡಿದ್ದೀವಿ. ಬಹಳಷ್ಟೆಲ್ಲ ಕಬ್ಬು ಕಟಾವುದಾರ ಗ್ಯಾಂಗಿಗೆ 114 ರೂಪಾಯಿ ಕಾರ್ಖಾನೆಯವ್ರೇನು ಕೊಟ್ಟಿಲ್ಲ, ಬಹಳ ಅನ್ಯಾಯ ಆಗೈತಿ. ಅದನ್ನ ನಾವೊಂದು ಕಾರ್ಖಾನೆ ಏನು ಕಬ್ಬು ಕಟಾವುದಾರರು ಮತ್ತು ಟ್ರ್ಯಾಕ್ಟರ್ ಮಾಲೀಕರು ಅವತ್ತು ಬರ್ಬೇಕಾಗತ್ತೆ. ಟ್ರ್ಯಾಕ್ಟರ್ ಮಾಲೀಕರಿಗೂ ಸಹಿತ ವ್ಯತ್ಯಾಸಗಳು ಅದಾವ. ಅಟ್ಯಾಚ್ ಗ್ಯಾಂಗಿಗೆ ಅವರಿಗೆ ಟ್ರಾನ್ಸ್ಪೋರ್ಟ್ ಸಾಗಾಣಿಕೆದೊಳಗೂ ಮತ್ತೆ ಯಾವ್ಯಾವ್ದ್ರೊಳಗನ ಸ್ವಲ್ಪ ತಾರತಮ್ಯ ಐತಿ. ಅಲ್ಲಿ ಏನು ಅಟ್ಯಾಚ್ ಗ್ಯಾಂಗ್ ನಮ್ಮ ಮಹಾರಾಷ್ಟ್ರದಿಂದ ಬರ್ತಾರಲ್ಲ, ಆ ಟ್ರ್ಯಾಕ್ಟರ್ದವ್ರಿಗೆ ನಮಗೆ ಈ ಲೋಕಲ್ ಟ್ರ್ಯಾಕ್ಟರ್ ಮಾಲೀಕರಿಗೆ ವ್ಯತ್ಯಾಸ ಐತಿ. ಅದಕ್ಕೆ ಇವನ್ನೆಲ್ಲನೂ ಅವತ್ತು ಚರ್ಚೆ ಮಾಡಾಕ ನಾವು 3 ಗಂಟೆಗೆ ಸಂಗೊಳ್ಳಿ ರಾಯಣ್ಣನ ಸರ್ಕಲ್ ಒಳಗ ಯಾರ್ಯಾರಪ್ಪ ಮತ್ತೊಮ್ಮೆ ಸ್ಪಷ್ಟ ಮಾಡಿಬಿಡ್ತನು. ಹಿಂದಿನ ಬಾಕಿ ವಸೂಲಾತಿ ಸಲುವಾಗಿ ಕಬ್ಬೆಳೆಗಾರ ಬರಬೇಕು, ಮುಂದೆ ಕಟಾವುದಾರರ ಸಮಸ್ಯೆ, ಟ್ರ್ಯಾಕ್ಟರ್ ಮಾಲೀಕರ ಸಮಸ್ಯೆ, ಇವನ್ನೆಲ್ಲನೂ ಬಗೆಹರಿಸ್ಕೊಳಕ ದೊಡ್ಡ ಮಟ್ಟದ ಒಂದು ಸಭೆ ಶುಕ್ರವಾರ ದಿನ 3 ಗಂಟೆಗೆ ಎಲ್ಲರೂ ಭಾಗವಹಿಸ್ಬೇಕಂತೇಳಿ ಮತ್ತೊಮ್ಮೆ ಅವ್ರಿಗೆ ವಿನಂತಿ.